ಸರ್ವರನ್ನು ಪೊರೆವ ಭಟ್ಕಳದ ಮಾರಿಕಾಂಬಾ ದೇವಿ. ಹೌದು, ಉತ್ತರ ಕನ್ನಡ ಜಿಲ್ಲೆಯ ಎರಡನೇ ಅತಿದೊಡ್ಡ ಜಾತ್ರೆ ಭಟ್ಕಳದ ಗ್ರಾಮದೇವಿ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಬುಧವಾರ ಚಾಲನೆ ದೊರೆತಿದ್ದು, ಗುರುವಾರ ಸಂಜೆ ವಿಸರ್ಜನೆ ನಡೆಯಿತು. ಬೆಳಿಗ್ಗೆ ವಿಶ್ವಕರ್ಮ ಸಮಾಜದ ಸುಹಾಸಿನಿ ಪೂಜೆಯ ನಂತರ ದೇವಿಯು ಮೆರವಣಿಗೆಯ ಮೂಲಕ ಬಂದು ಗದ್ದುಗೆಯಲ್ಲಿ ವಿರಾಜಮಾನಳಾಗಿ ಪ್ರತಿಷ್ಠೆಗೊಳ್ಳುವುದರ ಮೂಲಕ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವವು ವಿದ್ಯುಕ್ತವಾಗಿ ಚಾಲನೆ ದೊರೆಯಿತು. ಮುಂಜಾನೆಯಿಂದಲೇ ಜಾತ್ರಾ ಮಹೋತ್ಸವಕ್ಕೆ ಸಾವಿರಾರು ಜನರು ಬಂದು ದೇವಿಯ ದರ್ಶನವನ್ನು ಪಡೆದರು. ಉತ್ತರ ಕನ್ನಡ ಜಿಲ್ಲೆ ಹಾಗೂ ಹೊರ ಜಿಲ್ಲೆಯಿಂದಲೂ ದೇವಿಯ ದರ್ಶನವನ್ನು ಪಡೆಯಲು ಭಕ್ತರು ಆಗಮಿಸಿದ್ದರು. ಹಣ್ಣುಕಾಯಿ ಸೇವೆ, ಬೆಳ್ಳಿಯ ಕಣ್ಣಿನ ಸೇವೆ, ಬಣ್ಣ ಸೇವೆ, ಉಡಿ ಸೇವೆ ಮುಂತಾದ ಸೇವೆಗಳು ದೇವಿಯ ಸಾನ್ನಿಧ್ಯದಲ್ಲಿ ಅದ್ದೂರಿಯಾಗಿ ಜರುಗಿತು. ಭಟ್ಕಳ ಗ್ರಾಮದೇವಿ ಮಾರಿಕಾಂಬಾ ದೇವಿಯಲ್ಲಿ ಭಕ್ತಿಯಿಂದ ಮನಸ್ಸಿನಿಂದ ಭಕ್ತಾದಿಗಳು ಬೇಡಿಕೊಂಡ್ರೆ ಸಾಂಕ್ರಾಮಿಕ ರೋಗ, ಮಾರಕ ಕಾಯಿಲೆಗಳು, ಕಷ್ಟ ಕಾರ್ಪಣ್ಯಗಳು ದೂರ ಮಾಡುತ್ತಾಳೆ ಎನ್ನುವ ನಂಬಿಕೆ ಇದೆ. ಹಾಗೆ ಅದು ನಡೆಯುತ್ತೆ ಕೂಡ. ಪ್ರಥಮ ದಿನ ಗ್ರಾಮೀಣ ಭಾಗ ಹಾಗೂ ಎರಡನೆಯ ದಿನ ನಗರ ಭಾಗದವರು ಹಬ್ಬ ಮಾಡುವುದು ವಾಡಿಕೆಯಿಂದ ನಡೆದುಕೊಂಡು ಬಂದಂತಹ ಪದ್ಧತಿಯಾಗಿದೆ. ಜಾತ್ರೆಯ ಎರಡನೇ ದಿನವಾದ ಇಂದು ಭಕ್ತರ ದರ್ಶನ ನಂತರ ಮಧ್ಯಾಹ್ನ ನಾಲ್ಕು ಮೂವತ್ತರ ಸುಮಾರಿಗೆ ದೇವಿಯ ವಿಸರ್ಜನಾ ಮೆರವಣಿಗೆ ನಡೆಯಿತು. ಪಟ್ಟಣದಲ್ಲಿ ಮಾರಿಕಾಂಬಾ ದೇವಸ್ಥಾನದಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿರುವ ಜಾಲಿ ಕಡಲ ತೀರದವರೆಗೆ ಮೆರವಣಿಗೆಯ ಮೂಲಕ ಅಲ್ಲಿ ಧಾರ್ಮಿಕ ವಿಧಿವಿಧಾನಗಳನ್ನು ಪೂರ್ಣಗೊಳಿಸಿ ಬಳಿಕ ಸಮುದ್ರ ತಟದಲ್ಲಿ ದೇವಿಯನ್ನ ವಿಸರ್ಜಿಸಿ ಎರಡು ದಿನಗಳ ಜಾತ್ರಾ ಮಹೋತ್ಸವಕ್ಕೆ ತೆರೆ ಎಳೆಯಲಾಯಿತು. ಈ ಬಾರಿ ದೇವಿಯ ವಿಸರ್ಜನಾ ಮೆರವಣಿಗೆ ಮುಗಿಸಿ ನಂತರ ವಾಪಸ್ ಬರುವ ಭಕ್ತರಿಗೆ ಆಡಳಿತ ಕಮಿಟಿ ವಾಹನದ ವ್ಯವಸ್ಥೆ ಕಲ್ಪಿಸಿದೆ. ಜಾತ್ರೆಯ ಪ್ರಯುಕ್ತ ಪೊಲೀಸ್ ಇಲಾಖೆಯಿಂದ ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಅಧಿಕಾರಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ ನೂತನ ಎಸ್ಪಿ ದೀಪಕ್ ಎಂಎನ್ ಅವರು ರವಿವಾರ ಭಟ್ಕಳಕ್ಕೆ ಆಗಮಿಸಿ ಹಿಂದೂ ಮುಸ್ಲಿಂ ಎಲ್ಲಾ ಸಮಾಜದ ಮುಖಂಡರೊಂದಿಗೆ ಮಾತುಕತೆಯನ್ನು ನಡೆಸಿ ಎಲ್ಲವೂ ಸುರಕ್ಷಿತವಾಗಿ ನಡೆಯುವಂತೆ ನೋಡಿಕೊಂಡರು. ನೂತನ ಎಸ್ಪಿ ಅವರು ದೇವಿಯ ವಿಸರ್ಜನಾ ಮಾಡುವ ಜಾಲಿ ಸಮುದ್ರ ತೀರಕ್ಕೆ ತೆರಳಿ ಮೊದಲೇ ಸ್ಥಳ ಪರಿಶೀಲನೆ ನಡೆಸಿ ಅಲ್ಲಿ ಅಚ್ಚುಕಟ್ಟಾಗಿ ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದರು. ಒಟ್ಟಿನಲ್ಲಿ ಭಟ್ಕಳದಲ್ಲಿ ಮಾರಿ ಜಾತ್ರೆಯ ಸಂಭ್ರಮ ಎರಡು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಿತು. ಪ್ರತಿ ಮನೆಯಲ್ಲಿಯೂ ಸಂತೋಷವನ್ನ ತಂದಿತ್ತು. ದೇವಿಯು ಗದ್ದುಗೆಯಲ್ಲಿ ಪ್ರತಿಷ್ಠಾಪನೆಗೊಂಡಾಗಲೂ ಹಾಗೂ ವಿಸರ್ಜನೆಯ ಸಂದರ್ಭದಲ್ಲಿಯೂ ಜೋರಾದ ಮಳೆಯನ್ನ ಲೆಕ್ಕಿಸದೆ ಸಾಲು ಸಾಲಾಗಿ ಬಂದ ಭಕ್ತಾದಿಗಳು ದೇವಿಯ ದರ್ಶನವನ್ನು ಪಡೆದು ವಿಸರ್ಜನಾ ಮೆರವಣಿಗೆಯಲ್ಲಿ ಭಾಗಿಯಾಗಿ ಈ ಎಲ್ಲ ಧಾರ್ಮಿಕ ಕಾರ್ಯಗಳನ್ನು ಅನುಸರಿಸಿ ಖುಷಿಪಟ್ಟರು.
ಒಗಿತ್ರ ಮರಿ ಇಸಿ ಬಸ್ ಏನ ತೇರು ಕೊಡಿ ಸ್ವಲ್ಪ ಬದಿಗೆ ಕಡೆಗೆ.
ಹಿಂದೆ ಒಂಚೂರು ಕಾಣ್ತೀರಾ? ಹಿಂದೆ ತಗೊಂತ.
ನೀಚು ಕೊಡಿ.
ಶ್ರೀ ಮಾರಿಕಾಂಬಾ ಮಾತಾ ಕಿ.
ಚಲೋ ಕೊಡಿ ಮ್ಯಾನ್, ಚಲೋ ಚಲೋ ಕೊಡಿ ಮ್ಯಾನ್ ಸರ.
ಉತ್ತರ ಕನ್ನಡ ಜಿಲ್ಲೆಯ ಮಹೀಂದ್ರಾ ವಾಹನಗಳ ಮಾಲೀಕರೇ, ನಿಮ್ಮ ವಾಹನಕ್ಕೆ ಬೇಕಾಗುವ ಬಿಡಿ ಭಾಗಗಳು ಅಂದ್ರೆ ಆಕ್ಸೆಸರೀಸ್ ಕುಮಟಾದಲ್ಲಿಯೇ ದೊರೆಯುತ್ತೆ. ಅದು ಕೂಡ ತುಂಬಾ ಹತ್ತಿರ. ಕುಮಟಾ ಬಸ್ ಸ್ಟ್ಯಾಂಡ್ನಿಂದ ಗಿಬ್ ಸರ್ಕಲ್ ಹೋಗುವ ಮಾರ್ಗ ಮಧ್ಯೆ ಬಲಗಡೆ ಇರುವ ಸುಮನ್ಸ್ ಬಿಲ್ಡಿಂಗ್ನ ಫುಡ್ ಕ್ಲಬ್ ರೆಸ್ಟೋರೆಂಟ್ ಕೆಳಗಡೆ ಇರುವ ಗುರುಪ್ರಸಾದ್ ಆಟೋಮೊಬೈಲ್ನಲ್ಲಿ ಮಹೀಂದ್ರಾ ವಾಹನಗಳಾದ ಬೊಲೆರೋ ಎಲ್ಲ ಮಾಡೆಲ್ಗಳ ಹಾಗೂ ಮಹೀಂದ್ರಾ ಪಿಕಪ್ಗಳಲ್ಲಿರುವ ಸುಫ್ರೋ, ಜೀತೋ, ಮೆಕ್ಸಿಮೋ ಇನ್ನಿತರ ಎಲ್ಲ ಮಾಡೆಲ್ಗಳ ಆಕ್ಸೆಸರೀಸ್ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ನಮ್ಮಲ್ಲಿ X U V five O, T U V, K U V, Xylo, Neo ಇನ್ನಿತರ ವಾಹನಗಳ ಆಕ್ಸೆಸರೀಸ್ ನಮ್ಮಲ್ಲಿ ಲಭ್ಯ. ಮಹೀಂದ್ರಾ ವಾಹನದ ಬಿಡಿ ಭಾಗಗಳ ಅಧಿಕೃತ ಡೀಲರ್ ಆಗಿರುವ ಗುರುಪ್ರಸಾದ್ ಆಟೋಮೊಬೈಲ್ ಇವರು ಈಗಾಗಲೇ ವಿಶ್ವಾಸಾರ್ಹ ಸೇವೆ ನೀಡಿ ಎಲ್ಲೆಡೆ ಹೆಸರು ಮಾಡಿದ್ದಾರೆ. ನಿಮ್ಮ ವಾಹನಗಳ ಕ್ಷಮತೆಯನ್ನ ಹೆಚ್ಚಿಸಲು ಮತ್ತು ದೀರ್ಘ ಬಾಳಿಕೆ ಬರಲು ನಮ್ಮಲ್ಲಿ ದೊರೆಯುವ ಅಧಿಕೃತ ಆಕ್ಸೆಸರೀಸ್ಗಳನ್ನೇ ಖರೀದಿಸಿ ನಿಮ್ಮ ವಾಹನಗಳ ಆಯುಷ್ಯ ವೃದ್ಧಿಸಿ. ಅಗತ್ಯ ಬಿದ್ದಲ್ಲಿ ನಿಮಗೆ ನಮ್ಮಲ್ಲಿ ಸರ್ವಿಸ್ ಕೂಡ ಲಭ್ಯವಿದೆ. ಈ ಎಲ್ಲ ಸೇವೆಗಳಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಲು ಕುಮಟಾದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದ ಸುಮನ್ಸ್ ಬಿಲ್ಡಿಂಗ್ ಅಲ್ಲಿ ಕಾಣುವಂತಹ ಮಹೇಂದ್ರರವರ ಗುರುಪ್ರಸಾದ್ ಆಟೋಮೊಬೈಲ್ಗೆ ಬನ್ನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ nine four eight two six two seven four two zero ಅಥವಾ double seven six zero four eight four eight four ಸೆವೆನ್ಗೆ ಕರೆ ಮಾಡಿ ಮಾಹಿತಿ ಪಡೆಯಿರಿ. ಮಹೀಂದ್ರ ವಾಹನಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗಾಗಿ ಅನುಭವಿಗಳಾದ ಗಣೇಶ್ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ seven six one nine three five seven four two zero ಅಥವಾ nine four eight two six two seven four two zero. ಅದೇ ರೀತಿಯಾಗಿ ನಮ್ಮಲ್ಲಿ ಕಮರ್ಷಿಯಲ್ ಮತ್ತು ಪ್ಯಾಸೆಂಜರ್ ವಾಹನಗಳ ಆಕ್ಸೆಸರೀಸ್ಗಳು ಕೂಡ ಲಭ್ಯ. ಇಂದೇ ಭೇಟಿ ಕೊಡಿ ಗುರುಪ್ರಸಾದ್ ಆಟೋಮೊಬೈಲ್, ಕುಮಟಾ, ಸುಮನ್ಸ್ ಬಿಲ್ಡಿಂಗ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven six one nine three five seven four two zero ಅಥವಾ double seven six zero four eight four eight four ಸೆವೆನ್ಗೆ.